ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯಸಾಧಕಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಧೀಜನ ಸುಮಂದಾರಂ ಸುಧೀಂದ್ರ ಸುತ ಸುಪ್ರಿಯಂ ಸುಷಮೀಂದ್ರ ಗುರುಂ ವಂದೇ ಸುಜಯೀಂದ್ರ ಕರೋದ್ಭವಂ. ಸುಷಮೀಂದ್ರ ಕರಾಬ್ಜೋತ್ಥಂ raghvendra ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಭೂವೈಕುಂಠಾಧಿಪತಿಯಾಗಿರ್ತಕ್ಕಂತಹ ಶ್ರೀನಿವಾಸನ ದಿವ್ಯ ಸನ್ನಿಧಾನ, ನಮ್ಮ ಪರಮಗುರುಗಳು ನಡೆದಾಡುವ rayaru ಎಂಬುದಾಗಿ ಪ್ರಸಿದ್ಧರಾದ ಶ್ರೀ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ವಿಶೇಷವಾಗಿ ಶ್ರೀ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ಈ ಪ್ರಾಂತದ ಸಮಸ್ತ ಸದ್ಭಕ್ತರ ಪ್ರಾರ್ಥನೆ, ಅದೇ ರೀತಿಯಾಗಿ ಹರಿವಾಯು ಗುರುಗಳ ವಿಶೇಷವಾದ ಅನುಗ್ರಹದಿಂದ ತಮ್ಮ ತಪಸ್ಸನ್ನು ಧಾರೆ ಎರೆದು ಇಲ್ಲಿ ಶ್ರೀನಿವಾಸನ ದಿವ್ಯ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅಂದಿನಿಂದ ಇಂದಿನ ತನಕ ಈ ಕ್ಷೇತ್ರ ಹರಿವಾಯುಗಳ ವಿಶೇಷ ಸನ್ನಿಧಾನಯುಕ್ತವಾದಂತಹ ಒಂದು ದೊಡ್ಡ ಕ್ಷೇತ್ರವಾಗಿತ್ತು. ಇಂದಿನಿಂದ ಈ ಕ್ಷೇತ್ರವು ಹರಿವಾಯು ಗುರುಗಳ ಕ್ಷೇತ್ರವಾಗಿದೆ. ಯಾಕೆ ಹೇಳಿದ್ರೆ, ಪ್ರತಿಮಾಯಾಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಾತ್ ಎಂಬುದಾಗಿ ಹೇಳಿದಂತೆ ಒಂದು ಪ್ರತಿಮೆಯಲ್ಲಿ ಸನ್ನಿಧಾನ ವಿಶೇಷವಾಗಿ ಇರಬೇಕಾದ್ರೆ ಅಲ್ಲಿ ಅರ್ಚಕರು ಅಂತಂದ್ರೆ ಪೂಜೆ ಮಾಡುವವರು ಅನ್ನುವಂತಹ ಅರ್ಥವೇ ಅಲ್ಲ, ಅಲ್ಲಿ ಸ್ಥಾಪನೆ ಮಾಡುವವರು, ಅವರ ಆಜ್ಞೆಯಂತೆ ಪೂಜೆ ಮಾಡುವವರು, ಇವರುಗಳ ಒಂದು ತಪಸ್ಸಿನ ಅನುಷ್ಠಾನದ ಫಲದಿಂದ ವಿಶೇಷವಾಗಿ ಜಾಗೃತಗೊಳ್ಳುತ್ತದೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಪರಮಗುರುಗಳು ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ಭಗವಂತನ ರಾಘವೇಂದ್ರ ಸ್ವಾಮಿಗಳವರ ವಿಶೇಷ ವಾಯುದೇವರ ಸನ್ನಿಧಾನಯುಕ್ತರಾಗಿದ್ದಾರೆ. ಅಂತಹ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ಈ ಪ್ರಾಂತಕ್ಕೆ, ಈ ಜಿಲ್ಲೆಗೆ, ಈ ಜಿಲ್ಲಾ ಕೇಂದ್ರಕ್ಕೆ ಅತ್ಯಂತ ನಿಕಟವಾದ ಸಂಬಂಧವನ್ನು ಹೊಂದಿರತಕ್ಕಂಥವರು.
ಅವರಿಗೆ ಅವರ ಗುರುಗಳಾದಂತಹ ಶ್ರೀ ನವಮಂತ್ರಾಲಯ ನಿರ್ಮಾತೃಗಳಾದ ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರು, ನಮ್ಮ ಪರಮೇಷ್ಠಿ ಗುರುಗಳು, ನಮ್ಮ ತಾತಂದಿರು, ತಮ್ಮ 24 ವರ್ಷದ ಮೂಲ ರಾಮದೇವರ ಪೂಜಾ ಫಲ, ನಮ್ಮ ಪೂರ್ವ ಗುರುಗಳ ಎಲ್ಲರ ವಿಶೇಷ ಸೇವಾ ಫಲವನ್ನ ಧಾರೆ ಎರೆದು ಅವರನ್ನ ಈ ಯಾವ ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ, ಪದ್ಮನಾಭ ತೀರ್ಥರ, ಜಯತೀರ್ಥ ಗುರುಸಾರ್ವಭೌಮರ, ರಾಘವೇಂದ್ರ ಸ್ವಾಮಿಗಳವರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಲ್ಲಿ ತಮ್ಮ ಉತ್ತರಾಧಿಕಾರಿಗಳನ್ನಾಗಿ ಶ್ರೀಮದ್ ಆಚಾರ್ಯರಿಂದ 38ನೇ ಪೀಠಾಧಿಪತಿಗಳಾಗಿ ಅವರನ್ನ ಈ ಸಾಮ್ರಾಜ್ಯದಲ್ಲಿ ಕುಳ್ಳಿರಿಸಿ ಅವರನ್ನು ಅನುಗ್ರಹಿಸಿದ್ದಾರೆ. ಆ ಅನುಗ್ರಹ ಮಾಡಿದಂತಹ ಸ್ಥಳ, ಆ ಜಿಲ್ಲೆಯು ಕೂಡ ರಾಯಚೂರು ಜಿಲ್ಲೆಯಾಗಿದೆ. ಅಪರಾಚಾರ್ಯರ ದಿವ್ಯ ಕಾರ್ಯಕ್ಷೇತ್ರವಾದಂತಹ ಬಿಚ್ಚಾಲಿಯಲ್ಲಿ ಅವರಿಗೆ 1985ನೇ ಇಸ್ವಿಯಲ್ಲಿ ಅವರಿಗೆ ಅಲ್ಲಿ ಸನ್ಯಾಸಾಶ್ರಮವನ್ನು ನೀಡಿ, ಸಪ್ತಮುದ್ರಾಧಾರಣೆಯನ್ನು ನೀಡಿ, ಪ್ರಣವೋಪದೇಶವನ್ನು ಮಾಡಿ ಅವರನ್ನ ತಮ್ಮ ಉತ್ತರಾಧಿಕಾರಿಗಳನ್ನಾಗಿ, ಈ ಪೀಠ ಪರಂಪರೆಯ ರೂವಾರಿಗಳನ್ನಾಗಿ, ಪೀಠಾಧಿಪತಿಗಳನ್ನಾಗಿ ಸ್ವೀಕಾರ ಮಾಡಿದ್ದಾರೆ. ಆದ್ದರಿಂದ ಆ ಒಂದು ಸಂಬಂಧ ರಾಯಚೂರು ಜಿಲ್ಲೆಗೆ ನಮ್ಮ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರಿಗಿದೆ. ಇದಲ್ಲದೆ ಅವರಿಗೆ ಮಂತ್ರಾಕ್ಷತ ಫಲಪ್ರದಾನವನ್ನು ಮಾಡಿದ್ದು ರಾಯಚೂರು ಜಿಲ್ಲಾ ಕೇಂದ್ರದ ಜವಾಹರ್ ನಗರದ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ. ಇನ್ನು ಅವರ ಮುಖ್ಯ ಕಾರ್ಯಕ್ಷೇತ್ರ, ಅವರ ಅಸಂಖ್ಯವಾದ ಭಕ್ತರು ನಮ್ಮ ರಾಯಚೂರು ಜಿಲ್ಲೆ, ದೇಶದ ಉದ್ದಗಲಕ್ಕೂ ಇದ್ರೂ ಕೂಡ ರಾಯಚೂರು ಜಿಲ್ಲೆಯಲ್ಲಿ ಗಂಡು ಹೆಣ್ಣು ಅನ್ನುವಂಥ ಭೇದವಿಲ್ಲದೆ, ಜಾತಿ ಮತ ಭೇದವಿಲ್ಲದೆ, ಮಠ ಮಠಗಳ ಮತ ಮತಗಳ ಭೇದವಿಲ್ಲದೆ ಎಲ್ಲರೂ ಕೂಡ ಅವರ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥದ್ದು ಎಲ್ಲರಿಗೂ ವಿದಿತವಾದ ವಿಷಯ. ಅವರು ಕಾಲಿಟ್ಟ ಸ್ಥಳ ಕ್ಷೇತ್ರ, ಅವರು ನೀಡಿದ ಮಂತ್ರಾಕ್ಷತೆ ಅದು ಫಲಪ್ರದ, ಅವರು ಉಪದೇಶಿಸಿದ ಮಂತ್ರ ಅದು ನಮಗೆ ತಾರಕ, ಅವರು ನೋಡಿದಂತಹ ದೃಷ್ಟಿ ನಮ್ಮ ಪಾವಿತ್ರತೆಗೆ ಕಾರಣವಾದಂತಹದ್ದು, ಅವರು ಹೊತ್ತ ವಸ್ತ್ರ ನಮಗೆ ರಕ್ಷಾ ಕವಚ, ಅವರು ಮಾಡಿದ ಪೂಜೆ ನಮಗೆ ಅದು ಭಗವಂತನ ಸಾಕ್ಷಾತ್ಕಾರದ ಒಂದು ಪೂಜೆ, ಅವರು ಆಡಿದ ಮಾತು ಮಂತ್ರಗಳು, ಅವರು ನಡೆದಾಡಿದಂತಹ ಸ್ಥಳವೆಲ್ಲವೂ ಕೂಡ ಒಂದು ಪುಣ್ಯಕ್ಷೇತ್ರ ಸದೃಶವಾದದ್ದು. ಯಾಕೆ ಅಂತಂದ್ರೆ ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಋಷೀಣಾಂ ಪುನರಾದ್ಯಾಣಾಂ ವಾಚಮರ್ಥೋನುಧಾವತಿ ಎಂಬುದಾಗಿ. ಲೌಕಿಕಾನಾಂ ಹಿ ಸಾಧೂನಾಂ ಅರ್ಥಂ ವಾಗನುವರ್ತತೆ ಅಂತ. ಲೌಕಿಕರು ಸಿದ್ಧ ಪುರುಷರಲ್ಲದೆ ಇರತಕ್ಕಂಥವ್ರು ಆಡುವ ಮಾತು ಹೇಗಿರುತ್ತೆ ಅಂತಂದ್ರೆ, ಅಲ್ಲಿ ನಡೆದ ಕೃತಿಗಳನ್ನು ನೋಡಿ ಅದರಂತೆ ಆಡ್ತಾರೆ. ಇವತ್ತು ನಾವೆಲ್ಲ ಏನು ಆಡ್ತೇವೆ ಅಂತಂದ್ರೆ, NGO ಕಾಲೋನಿಯಲ್ಲಿ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರ ಪ್ರತಿಷ್ಠಾಪನೆ ಆಯಿತು ಅಂತ ನಾವು ಮಾಡ್ತೇವೆ. ಆದ್ರೆ ನಮ್ಮ ಪರಮಗುರುಗಳಂತಹ ಮಹಾನುಭಾವರು ಏನಾಡ್ತಾರೆ ಅಂತಂದ್ರೆ, ಮುಂದೆ ಆಗುವಂತಹ ವಿಚಾರಗಳನ್ನ ಅವರಿಗೆ ಹರಿವಾಯು ಗುರುಗಳು ಅವರಲ್ಲಿ ನಿಂತು ನುಡಿಸಿ, ಅವರ ದೃಷ್ಟಿಗೋಚರವನ್ನಾಗಿ ಮಾಡಿಸಿ, ಅವರ ಆಡಿದ ಮಾತಿನಂತೆ ಇಲ್ಲಿ ನಡೆಯುತ್ತೆ. ಬಹುಶಃ ಅವರ ಸಂಕಲ್ಪ ಇತ್ತು ಏನೋ, ಇಲ್ಲಿ ತಾವು ಸ್ಥಾಪನೆ ಮಾಡಿದ ಸನ್ನಿಧಾನದಲ್ಲಿ ಅನುಗಾಲ ಶ್ರೀನಿವಾಸನ ಪಾದಪದ್ಮಗಳಲ್ಲಿ ತಾವಿದ್ದು ಶ್ರೀನಿವಾಸನ ಸೇವೆಯನ್ನು ಮಾಡುತ್ತಾ ಎಲ್ಲ ಭಕ್ತರಿಗೆ ತಮ್ಮ ತಪಸ್ಸನ್ನು ಧಾರೆ ಎರಿಬೇಕು ಅಂತ ಸಂಕಲ್ಪ ಇತ್ತು ಏನೋ, ಅದರಂತೆ ಇವತ್ತು ಈ ಕಾರ್ಯಕ್ರಮ ನಡೆದಿದೆ. ಹಾಗಾಗಿ ಇದು ಸುಬುಧೇಂದ್ರ ತೀರ್ಥರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ನೆನೆಸಿಕೊಂಡು ಮಾಡಿದ್ದಲ್ಲ, ಇದು ಅವರ ಇಚ್ಛೆಗೆ ಬಂದದ್ದು, ಅವರ ಸಂಕಲ್ಪಕ್ಕೆ ಅವರ ಅಪೇಕ್ಷಿತವಾದಂತಹ ರೀತಿಯಲ್ಲಿ ಇಲ್ಲಿ ನಡೆದಿದೆ. ಅವರಿಂದ ದೊಡ್ಡ ದೊಡ್ಡ ಜ್ಞಾನಿಗಳು, ದಾಸವರೇಣ್ಯರು, ದಾಸ ಸಾಹಿತ್ಯದಲ್ಲಿ ವಿಶೇಷವಾಗಿ ಸಿದ್ಧಿಯನ್ನು ಪಡೆದಿರತಕ್ಕಂತಹವರು, ಅನೇಕ ಪೀಠಾಧಿಪತಿಗಳು ಸುಮಾರು 50-60 ವರ್ಷ ಪೀಠದ ಅವಧಿಯಲ್ಲಿ ಇದ್ದು ತಮ್ಮ ಸಾಧನೆಯನ್ನು ಮಾಡಿಕೊಡ್ತಕ್ಕಂತಹ ಹಿರಿಯ ಪೀಠಾಧಿಪತಿಗಳೆಲ್ಲರೂ ಕೂಡ ಅವರಿಗೆ ಅಷ್ಟು ಗೌರವ, ಆದರ, ಅಭಿಮಾನ, ಅವರ ಮಾತಿನಲ್ಲಿ ಅಷ್ಟು ವಿಶ್ವಾಸವನ್ನು ಹೊಂದಿದವರಾಗಿದ್ದರು. ಒಂದೇ ಒಂದು ದೃಷ್ಟಾಂತವನ್ನು ಹೇಳೋದಾದ್ರೆ, ನಮ್ಮೆಲ್ಲರಿಗೂ ರಾಯಚೂರು ಪ್ರಾಂತದ ಜನತೆಗೆ ಅತ್ಯಂತ ಸುಪರಿಚಿತರಾಗಿರ್ತಕ್ಕಂತಹ ಮಹಾಜ್ಞಾನಿಗಳಾದ ವಿದ್ಯಾಮಾನ್ಯ ತೀರ್ಥರು ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರನ್ನ ಕಂಡ್ರೆ ನೀವು ಸಾಕ್ಷಾತ್ ರಾಯರ ವಿಶೇಷ ಸನ್ನಿಧಾನ ಯುಕ್ತರು ಅಂತ ಹೇಳಿ ಅವರು ಕಂಡಲ್ಲೆಲ್ಲವೂ ಕೂಡ ನೀವು ನಮಗೆ ನಮ್ಮ ಶ್ರೇಯಸ್ಸಿನ ಬಗ್ಗೆ ರಾಯರಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಅವರನ್ನ ಕೇಳಿಕೊಳ್ತಾ ಇದ್ರು. ಅದು ಮಾತ್ರವಲ್ಲ, ಶ್ರೀ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ಒಮ್ಮೆ ಉಡುಪಿಗೆ ದಿಗ್ವಿಜಯ ಮಾಡಿದಾಗ ವಿದ್ಯಾಮಾನ್ಯ ತೀರ್ಥರು ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ರಾಯರ ಮಂತ್ರಾಕ್ಷತೆಯನ್ನ ಶೇಷವಸ್ತ್ರವನ್ನು ಅವರಿಗೆ ನೀಡಿದಾಗ ವಿದ್ಯಾಮಾನ್ಯ ತೀರ್ಥರು ಅವರ ಕೈಗಳನ್ನ ತೆಗೆದುಕೊಂಡು, ಇದು ಮೂಲ ರಾಮದೇವರನ್ನು ಮುಟ್ಟಿದ ಕೈಗಳು, ರಾಯರನ್ನು ಆರಾಧಿಸಿದ ಕೈಗಳು, ನೀವು ನಮ್ಮ ಎಲ್ಲ ದೇಹವನ್ನ ಮುಟ್ಟಿ ನಮಗೆ ಅಭಿಮಂತ್ರಿಸಬೇಕು ಅಂತ ಅವರು ಕೇಳಿಕೊಂಡ್ರು. ಇದು ಇವತ್ತಿಗೂ ಕೂಡ ಕಣ್ಣಾರೆ ಕಂಡಂತಹ ಎಲ್ಲ ವಿದ್ಯಾಮಾನ್ಯ ತೀರ್ಥರ ಶಿಷ್ಯರು, ಅನುಯಾಯಿಗಳಿದ್ದಾರೆ. ಅದೇ ರೀತಿಯಾಗಿ ಮಠದ ಸಿಬ್ಬಂದಿಗಳಿದ್ದಾರೆ, ವಿದ್ವಾಂಸರಿದ್ದಾರೆ, ಉಡುಪಿಯ ಜನರಿದ್ದಾರೆ. ಹೀಗೆ ಅವರ ವ್ಯಕ್ತಿತ್ವ ಅದು ಅಸದೃಶವಾಗಿರ್ತಕ್ಕಂಥದ್ದು. ಎಲ್ಲ ಮಠಾಧಿಪತಿಗಳು ಕೂಡ ಮಠಾತೀತವಾಗಿ ಎಲ್ಲ ಮಠಾಧಿಪತಿಗಳು ಕೂಡ ಅವರ ಸಾನ್ನಿಧ್ಯವನ್ನ, ಅದೇ ರೀತಿಯಾಗಿ ಅವರ ಸರಳತೆಯನ್ನ, ಅವರ ಉಪಾಸನೆಯನ್ನ, ಅವರು ರಾಯರ ಮೂಲರಾಮದೇವರ ಸೇವೆಯನ್ನ ಅಭಿನಂದಿಸಿರ್ತಕ್ಕಂಥದ್ದು, ಪ್ರಶಂಸಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಅನುಭವಕ್ಕೆ ವೇದ್ಯವಾದದ್ದು. ಒಮ್ಮೆ ವ್ಯಾಸರಾಜ ಮಠದ ಪೀಠಾಧಿಪತಿಗಳು ವಿದ್ಯಾ ಪಯೋನಿಧಿ ತೀರ್ಥರು, ಅದೇ ರೀತಿಯಾಗಿ ವಿದ್ಯಾ ವಾಚಸ್ಪತಿಗಳು ತೀರ್ಥರು ಕೂಡ ಅವರ ವಿಶೇಷವಾದ ಒಡನಾಟವನ್ನು ಹೊಂದಿದವರಾಗಿ ರಾಯರೇ ವ್ಯಾಸರಾಜರು ರಾಘವೇಂದ್ರ ಸ್ವಾಮಿಗಳವರನ್ನ ವಿಶೇಷವಾಗಿ ನೀವು ಪ್ರಸನ್ನೀಕರಿಸಿಕೊಂಡವರು. ನಿಮ್ಮ ಜೊತೆಯಲ್ಲಿ ಮಾತನಾಡಿದರೆ, ನಿಮ್ಮನ್ನು ನೋಡಿದರೆ, ನಿಮ್ಮ ಜೊತೆಯಲ್ಲಿದ್ದರೆ ನಮಗೆ ಅದೊಂದು ಅಭೂತಪೂರ್ವವಾದ ಒಂದು ಅನುಭವ ಎಂಬುದಾಗಿ ಉದ್ಗಾರವನ್ನು ತೆಗೆದಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದು. ಇಂದಿನ ಉತ್ತರಾದಿ ಮಠದ ಸತ್ಯಾತ್ಮ ತೀರ್ಥರು ಕೂಡ ಅವರಲ್ಲಿ ಅನೇಕ ಬಾರಿ 2-3 ಬಾರಿ ಭೇಟಿಯಾದಾಗ ರಾಯರ ಪ್ರಸಾದವನ್ನ, ರಾಯರ ಶೇಷವಸ್ತ್ರವನ್ನ ಅವರು ಸ್ವೀಕಾರ ಮಾಡಿ ಅವರ ಜೊತೆಯಲ್ಲಿ ಅತ್ಯಂತ ಆತ್ಮೀಯತೆಯಿಂದ ವರ್ತಿಸಿರ್ತಕ್ಕಂತಹ ವಿಡಿಯೋಗಳು, ಫೋಟೋಗಳು ಮತ್ತು ಪ್ರತ್ಯಕ್ಷದರ್ಶಿಗಳು ಇವತ್ತಿಗೂ ಕೂಡ ಇದ್ದಾರೆ. ಹೀಗೆ ಅವರನ್ನ ಅಭಿನಂದಿಸದೇ ಇರತಕ್ಕಂತಹ ವ್ಯಕ್ತಿಗಳಿಲ್ಲ, ಅವರನ್ನ ವಿಶೇಷವಾಗಿ ಸಾನ್ನಿಧ್ಯವನ್ನು ವಹಿಸದೇ ಇರತಕ್ಕಂತಹ ವ್ಯಕ್ತಿಗಳಿಲ್ಲ. ಅಂತಹ ಸರಳ ಅತ್ಯದ್ಭುತವಾದ ವ್ಯಕ್ತಿತ್ವ, ಅವರ ಮಾತು ಭಗವಂತ ಅವರಲ್ಲಿ ನಿಂತುಕೊಂಡು ಪ್ರತಿಯೊಂದು ಮಾತನ್ನು ಆಡಿಸೋದು. ಒಂದು ದೃಷ್ಟಾಂತವನ್ನು ಹೇಳೋದಾದ್ರೆ, ಪೂರ್ವಾಶ್ರಮದಲ್ಲಿ ನಮಗೆ 3 ಜನ ಹೆಣ್ಮಕ್ಳು. ಇನ್ನೇನು ನಮಗೆ ಗಂಡು ಸಂತತಿ ಆಗೋದಿಲ್ವಾ ಅಂತ ಒಂದು ಯೋಚನೆ ಇದ್ದಾಗ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು ಅವರ ಕಡೆ ಕಡೆಗೆ ತುಂಬಾ ದೇಹ ಸ್ಥಿತಿ ಅವರಿಗೆ ಹದಗೆಟ್ಟಿದ್ದಾಗ mantralayadaಲ್ಲಿ ಇವತ್ತೇನು ಉಯ್ಯಾಲೆ ಸೇವೆ ಆಗತ್ತೆ ಆ ಮಂಟಪದಲ್ಲಿ ಅವರು ಕುಳಿತುಕೊಂಡು ಬೇರೆ ಕಾರ್ಯಕ್ರಮದಲ್ಲಿದ್ದರು. ಇನ್ನು ನಾವು ಆವಾಗ 4ನೇ ಡೆಲಿವರಿಗೆ ನಮ್ಮ ಕುಟುಂಬವನ್ನು ಕರೆದುಕೊಂಡು ರಾಯಚೂರಿಗೆ ಬರುವಾಗ ಸ್ವಾಮಿಗಳು ಕಾರ್ಯಕ್ರಮದಲ್ಲಿದ್ದಾರೆ, ಮಂತ್ರಾಕ್ಷತೆ ತಗೊಳ್ಳದೆ ಬರ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಏನ್ ಮಾಡ್ಬೇಕು ಅಂತ ನೋಡಿದಾಗ ಕಂಬದ ಮರಿಯಲ್ಲಿ ನಾವು ಬಂದು ಅವರನ್ನು ಪ್ರಾರ್ಥಿಸಿದಾಗ ಇವತ್ತಿಗೂ ನೆನಪಿದೆ, ಒಂದು ದಾಳಿಂಬರೆ ಹಣ್ಣನ್ನ ಅಭಿಮಂತ್ರಿಸಿ ಈ ಬಾರಿ ಗಂಡು ಮಗು ಆಗತ್ತೆ ಅಂತ ಹೇಳಿ ಆಶೀರ್ವದಿಸಿದರು. ಅಂತಹ ಆಶೀರ್ವಾದದ ಬಲವೇ ಇವತ್ತು ನಮಗೆ ಪುರುಷ ಸಂತಾನವಾದದ್ದಕ್ಕೆ ಕಾರಣ. ಇನ್ನು ಕೆಲವರಿಗೆ ಸುಶಮೀಂದ್ರ ತೀರ್ಥರಿಗೂ ಸುಬುಧೇಂದ್ರ ತೀರ್ಥರಿಗೂ ಬಹಳ ಬಾಂಧವ್ಯ ಇರಲಿಲ್ಲ ಅಂತ ಕೆಲವರು ಆಕ್ಷೇಪಣೆಯನ್ನು ಮಾಡಬಹುದು ಅಥವಾ ಅನುಮಾನಿಸಬಹುದು. ನಾವು ಸುಶಮೀಂದ್ರ ತೀರ್ಥರು, ನಾವು ದಾಯಾದಿಗಳು, ನಮಗೆ ದೊಡ್ಡಪ್ಪಂದ್ರಾಗ್ಬೇಕು, ಜೊತೆಗೆ ನಮ್ಮ ತಾತಂದ್ರ ಅವರಿಗೆ ಕೊಟ್ಟದ್ದು, ಮತ್ತೆ ನಾವು ತಂದೆ ಮಕ್ಕಳು, ನಮಗೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗುತ್ತೆ. ಆದ್ರೆ ಅವರ ಕರುಣೆ, ಅವರ ಅನುಗ್ರಹ, ಅವರ ಬಾಂಧವ್ಯ, ಅವರ ತಪಸ್ಸು, ಅವರ ಕಾರುಣ್ಯ ನಮ್ಮ ಮೇಲೆ ಎಷ್ಟಿತ್ತು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಪ್ರತಿ ಸಂಚಾರದಲ್ಲಿಯೂ ಕೂಡ ಅವರ ಜೊತೆಯಲ್ಲಿ ಇದ್ದು ಅವರ ಒಡನಾಟವನ್ನ, ಅವರ ಆತ್ಮೀಯತೆಯನ್ನ, ಅವರ ಅನುಗ್ರಹವನ್ನ ಸಂಪಾದಿಸಿರತಕ್ಕಂತಹ ಒಬ್ಬ ತೃಣಜೀವಿ ಅಂತಂದ್ರೆ ಅದು ನಾವು ಅಂತ ನಾವು ಹೇಳ್ಬೋದು. ಅಂತಹ ಮಹಾನುಭಾವರ ಒಂದು ಕೀರ್ತಿ. ದಾನದಲ್ಲಿ ಇವತ್ತು ಬಹುಶಃ ಕರ್ಣ ಇವತ್ತಿದ್ದಿದ್ರೆ ದಾನವೀರ ಶೂರ ಕರ್ಣ ಅಂತ ಏನು ಪ್ರಸಿದ್ಧನಾಗಿದ್ದಾನೆ, ಅದು ಸುಶಮೀಂದ್ರ ತೀರ್ಥರನ್ನು ನೋಡಿ ನಾಚ್ತಾ ಇದ್ದ. ಅವರು ಮಾಡದೇ ಇರತಕ್ಕಂತಹ ದಾನವೇ ಇಲ್ಲ. ಭೂದಾನ ಮಾಡಿದ್ದಾರೆ, ಗೋದಾನ ಮಾಡಿದ್ದಾರೆ, ವಿದ್ಯಾದಾನ ಮಾಡಿದ್ದಾರೆ. ಯಾರಿಗೆ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವರಿಗೆ ಒಂದು ಆರ್ಥಿಕವಾದ ದಾನವನ್ನು ಮಾಡಿದ್ದಾರೆ, ಸುವರ್ಣ ದಾನವನ್ನು ಮಾಡಿದ್ದಾರೆ, ಇಷ್ಟ ದಾನವನ್ನು ಮಾಡಿದ್ದಾರೆ, ಕೇಳಿದ ಎಲ್ಲವನ್ನೂ ಕೂಡ ದಾನ ಮಾಡಿರ್ತಕ್ಕಂಥ ಆಯುರ್ದಾನವನ್ನು ಮಾಡಿದ್ದಾರೆ. ಹೀಗೆ ದಾನದಲ್ಲಿ ಇತ್ತೀಚಿನ ಶತಮಾನಗಳಲ್ಲಿ ಅವರಿಗೆ ಸರಿ ಸಮಾನವಾದಂತಹ ದಾನದ ವ್ಯಕ್ತಿತ್ವ ಬೇರೆ ಯಾರಲ್ಲೂ ಕೂಡ ಕಾಣಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಇನ್ನು ಬೇರೆ ಬೇರೆ ಸ್ವಾಮಿಗಳು, ಅದರಲ್ಲಿ ನಮ್ಮನ್ನ ತಗೊಂಡಾಗ ನಾವು ಮಾತನಾಡಬೇಕು, ಯಾರು ಮನೆಗೆ ಹೋಗ್ಬೇಕು ಅಂತಂದ್ರೆ ದೊಡ್ಡ ವ್ಯಕ್ತಿಗಳ ಮನೆಗೆ ಬರ್ತೀವಿ, ದೊಡ್ಡವರ ಹತ್ರ ಮಾತಾಡ್ತೀವಿ ಅಂತ ನಾವು ಅನ್ಬೋದು. ಸುಶಮೀಂದ್ರ ತೀರ್ಥರು ಹಾಗಲ್ಲ, ಪ್ರತಿಯೊಬ್ಬರಲ್ಲಿಯೂ ಕೂಡ ಒಬ್ಬ ಚಿಕ್ಕ ಮಗುವನ್ನು ಮೊದಲು ಮಾಡಿಕೊಂಡು ದೊಡ್ಡ ಪ್ರಧಾನಮಂತ್ರಿಗಳ ತನಕ ಅದೇ ರೀತಿಯಾಗಿ ಸಮಾನ ಭಾವನೆಯಿಂದ ನೋಡಿ ಎಲ್ಲರ ಜೊತೆಯಲ್ಲಿಯೂ ಕೂಡ ಸಂತೋಷವಾಗಿದ್ದು ಅವರಿಗೆ ಸಂತೋಷವನ್ನು ಉಂಟು ಮಾಡಿ ಆ ಮಂದಹಾಸದ ಆ ಮುಖದಿಂದ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡಿ ಎಲ್ಲರ ನೋವುಗಳನ್ನು ಪರಿಹಾರ ಮಾಡಿರ್ತಕ್ಕಂಥ ಮಹಾನುಭಾವರು ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಮತ್ತೆ ಅವರು ಇಂತಹ ಸ್ಥಳಕ್ಕೆ ಹೋಗಿಲ್ಲ ಅಂದಿಲ್ಲ, ಆ ಸೇತು ಹಿಮಾಚಲ ಪರ್ಯಂತರ ಅವರು ಸಂಚಾರವನ್ನ, ಧರ್ಮ ಪರ್ಯಟನೆಯನ್ನ ಕೈಗೊಂಡಂತಹ ಮಹಾನುಭಾವರು ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಎಲ್ಲ ಕ್ಷೇತ್ರಗಳ ಸಂದರ್ಶನ, ಅದೇ ರೀತಿಯಾಗಿ ಬದರಿ ಮೊದಲಾದ ಕ್ಷೇತ್ರಗಳಿಗೆ 2 ಬಾರಿ ಅವರ ಯಾತ್ರೆಯನ್ನು ಕೈಗೊಂಡು ನೂರಾರು ಜನ ಶಿಷ್ಯರನ್ನ, ಭಕ್ತರನ್ನ ಕರೆದುಕೊಂಡು ಹೋಗಿರ್ತಕ್ಕಂಥವರು. ಅವರ 24 ವರ್ಷದ ಸತತ ಅವಧಿಯಲ್ಲಿ ಅವರು ಮಾಡಿದ ಸಭೆ ಸಮ್ಮೇಳನಗಳು ಅತಿ ಅತ್ಯದ್ಭುತವಾಗಿರ್ತಕ್ಕಂಥದ್ದು, ಗ್ರಂಥ ಪ್ರಕಾಶನ ಅತ್ಯದ್ಭುತವಾದದ್ದು. ಇವತ್ತು 104 ಗ್ರಂಥಗಳನ್ನ ಏಕಕಾಲದಲ್ಲಿ ಪ್ರಕಾಶನ ಪಡಿಸಿರ್ತಕ್ಕಂಥ ಏಕೈಕ ಧೀಮಂತ ವ್ಯಕ್ತಿಗಳು ಅದು ನಮ್ಮ ಸುಶಮೀಂದ್ರ ತೀರ್ಥ ಶ್ರೀಪಾದಗಳವರು. ಇವತ್ತು ಅವರು ಮಾಡಿದ ಕಾರ್ಯಗಳಿಗೆ ಯಾವ ಗಿನ್ನಿಸ್ ರೆಕಾರ್ಡು ಕೂಡ ಸಾಲದು, ಅಂತಹ ಅತ್ಯದ್ಭುತವಾದ ಕಾರ್ಯಗಳನ್ನು ಮಾಡಿದ್ದಾರೆ. ಎಲ್ಲಿ ಬರಡಾದಂತಹ ನೆಲದಲ್ಲಿ ಅವರು ಕಾಲಿಟ್ಟು ಭಗವಂತನನ್ನು ಪ್ರಾರ್ಥಿಸಿದರೆ ಅಲ್ಲಿ ಸುಭಿಕ್ಷೆಯಾಗಿದೆ. ಎಲ್ಲಿ ನೀರಿನ ಕೊರತೆ ಇದೆ ಅಲ್ಲಿ ಅವರು ಮಂತ್ರಾಕ್ಷತೆಯನ್ನು ಅಭಿಮಂತ್ರಿಸಿ ಅಲ್ಲಿ ಕೊಟ್ಟಾಗ ಅಲ್ಲಿ ಗಂಗೆಯ ಉದ್ಭವವಾಗಿದೆ. ಏನು ಬಿಸಿಲಿನ ತಾಪದಿಂದ ಬಳಲ್ತಾ ಇರತಕ್ಕಂತಹ ಸ್ಥಳದಲ್ಲಿ ಕಾರ್ಯಕ್ರಮಗಳು, ಸಾರ್ವಜನಿಕ ಕಾರ್ಯಕ್ರಮಗಳು ನಡೆಯುವಂತಹ ಸ್ಥಳದಲ್ಲಿ ಅವರು ಭಗವಂತನನ್ನ, ಸೂರ್ಯಾಂತರ್ಯಾಮಿಯಾದಂತಹ ಭಗವಂತನನ್ನ ಪ್ರಾರ್ಥಿಸಿದಾಗ ನೆರಳು ಆವರಿಸಿದಂತೆ ಅಲ್ಲಿ ತಂಪಾದ ವಾತಾವರಣವು ಮೂಡಿದ್ದು. ಇನ್ನು ಮಳೆ ಭೋರ್ಗಳಿತಾ ಇರತಕ್ಕಂತಹ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ಅಡ್ಡಿ ಅಡಚಣೆ ಆಗುವಂತಹ ಸಂದರ್ಭದಲ್ಲಿ ಅವರು ಪ್ರಾರ್ಥನೆ ಮಾಡಿ ಇಲಿಗಾಯನ್ನ ಅಲ್ಲಿ ಪೂರ್ಣ ಫಲವನ್ನು ಇಟ್ಟಾಗ ಆ ಗೋರ್ಗಳೆಯುವ ಮಳೆ ತನ್ನಾಗಿ ತಾನು ನಿಂತಹ ದೃಷ್ಟಾಂತಗಳಿದ್ದಾವೆ. ಯಾವ ಕ್ಷೇತ್ರದಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆಗೋದೇ ಇಲ್ಲ, ಸೌಕರ್ಯಗಳಿಲ್ಲ, ಅಂತಹ ಕ್ಷೇತ್ರವನ್ನ ಇಂದ್ರನ ನಗರಿಯಂತೆ ನಿರ್ಮಾಣ ಮಾಡಿರ್ತಕ್ಕಂತಹ ಮಹಾನುಭಾವರು ನಮ್ಮ ಪರಮಗುರುಗಳಾದಂತಹ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಹೀಗೆ ಎಲ್ಲ ಕ್ಷೇತ್ರಗಳ ಸಂದರ್ಶನ, ಎಲ್ಲ ಪ್ರಾಚೀನ ಕ್ಷೇತ್ರಗಳ ಅಭಿವೃದ್ಧಿ, ಜೀರ್ಣೋದ್ಧಾರ, ದೀನ ದಲಿತರ ಉದ್ಧಾರ, ಅದೇ ರೀತಿಯಾಗಿ ಬಡವ ಬಲಿದವ ಎನ್ನುವಂತಹ ಭೇದವಿಲ್ಲದೆ ಎಲ್ಲರನ್ನೂ ಅನುಗ್ರಹಿಸಿ ನಿಸ್ಸಂತಾನವಾದಂತಹವರಿಗೆ ಸತ್ಸಂತಾನವನ್ನು ಕರುಣಿಸಿರ್ತಕ್ಕಂಥವರು, ಅವಿದ್ಯಾವಂತರಿಗೆ ಉತ್ತಮ ವಿದ್ಯೆಯನ್ನು ಕರುಣಿಸಿದವರು, ಅನಾರೋಗ್ಯದಿಂದ ಬಳಲಿರ್ತಕ್ಕಂಥವರಿಗೆ ಅನಾರೋಗ್ಯವನ್ನು ಪರಿಹಾರ ಮಾಡಿ ಉತ್ತಮ ಆರೋಗ್ಯವನ್ನ, ದೀರ್ಘ ಆಯುಷ್ಯನ್ನ ನೀಡಿರ್ತಕ್ಕಂಥವರು, ಅನೇಕ ಪೀಠಾಧಿಪತಿಗಳಿಂದ ಮಾನಿತರಾಗಿರ್ತಕ್ಕಂಥವರು, ತ್ರಿಮತಸ್ಥ ವಿದ್ವಾಂಸರುಗಳಿಂದ ಅತ್ಯಂತ ಪೂಜ್ಯರಾಗಿರ್ತಕ್ಕಂಥವರು ಇವರಾಗಿದ್ದಾರೆ. ಇಂತಹ ಮಹಾನುಭಾವರು ಈ ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಪಾದ ಧೂಳಿನಿಂದ ಈ ಕ್ಷೇತ್ರವನ್ನ ಪುನೀತವನ್ನಾಗಿ ಮಾಡಿ ತಮ್ಮ ತಪಸ್ಸಿನಿಂದ ಇಲ್ಲಿ ಶ್ರೀನಿವಾಸನ ಮುಖ್ಯ ಪ್ರಾಣದೇವರ ಪ್ರತಿಷ್ಠಾಪನೆಯನ್ನು ಮಾಡುವ ಮೂಲಕ ಇದನ್ನೊಂದು ದೊಡ್ಡ ಕ್ಷೇತ್ರವನ್ನಾಗಿ ಪರಿಣಮಿಸಿದ್ದಾರೆ. ಅಂತಹ ಕ್ಷೇತ್ರದಲ್ಲಿ ಹರಿವಾಯುಗಳ ದರ್ಶನವನ್ನು ಮಾತ್ರ ನಾವು ಮಾಡ್ತಾ ಇದ್ವಿ. ಅವರ ಪ್ರೇರಣೆಯಂತೆ, ಅವರ ಸಂಕಲ್ಪದಂತೆ, ನಿಮ್ಮೆಲ್ಲರ ಅಪೇಕ್ಷೆ, ನಿಮ್ಮೆಲ್ಲರ ಆಶಯದಂತೆ ಇಂದು ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ಮೂಲ ವೃತ್ತಿಕಾ ವೃಂದಾವನದ ಪ್ರತಿಷ್ಠಾಪನೆ ಭಗವಂತನ ಪಾದಾರವಿಂದಗಳಲ್ಲಿ ಇಲ್ಲಿ ಮಾಡಲಾಗಿದೆ. ಇಂತಹ ಒಂದು ದೊಡ್ಡ ಕ್ಷೇತ್ರ ಹರಿವಾಯು ಗುರುಗಳ ಕ್ಷೇತ್ರವಾಗಿದೆ. ಇನ್ನು ಮುಂದೆ ಈ ಕ್ಷೇತ್ರ ಶುಕ್ಲ ಪಕ್ಷದ ಚಂದ್ರನಂತೆ ಅಭಿವೃದ್ಧಿಯನ್ನು ಹೊಂದತ್ತೆ. ಇಲ್ಲಿ ಎಲ್ಲ ಆ ಉಳಿದ ಕಾರ್ಯಗಳು ಪೂರ್ಣವಾಗ್ತದೆ. ಜೊತೆಯಲ್ಲಿ ಇಲ್ಲಿ ಸೇವೆ ಮಾಡುವವರಿಗೆ ಎಲ್ಲ ಅಭೀಷ್ಟಗಳು ಪೂರ್ಣವಾಗ್ತದೆ. ಎಲ್ಲ ರೀತಿಯಾದಂತಹ ಸೌಲಭ್ಯಗಳು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾ, ಇಂತಹ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಕೈಗಳಿಂದ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರನ್ನು 48 ದಿನಗಳ ಕಾಲ ಮೃತ್ತಿಕೆಯಲ್ಲಿ ಆವಾಹನ ಮಾಡಿ ಅವರ ವೃಂದಾವನದ ಮೇಲೆ ಇರಿಸಿ ಪ್ರಾರ್ಥನೆ ಮಾಡಿ ಪೂರ್ಣ ಸನ್ನಿಧಾನವನ್ನು ಇಲ್ಲಿ ತೆಗೆದುಕೊಂಡು ಬಂದು ಪ್ರತಿಷ್ಠಾಪನೆ ಮಾಡಿದ್ದು ನಮ್ಮ ಜೀವನದಲ್ಲಿ ಅತ್ಯಂತ ಅವಿಸ್ಮರಣೀಯವಾದಂತಹ ಕ್ಷಣ ಎಂಬುದಾಗಿ ನಾವು ಭಾವಿಸ್ತಾ, ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಕರುಣೆ ಹೇಗೆ ರಾಯಚೂರು ಮಹಾಜನತ ಮೇಲೆ ಇದೆಯೋ ಅದರಂತೆ ಅವರ ಪ್ರಶಿಷ್ಯರಾದಂತಹ ನಮ್ಮ ಮೇಲೂ ಮತ್ತು ಅವರ ಅನುಗ್ರಹವನ್ನ ಪೂರ್ಣವಾಗಿ ಹೊತ್ತಂತಹ ನಮಗೆ ಈ ಸದಾಕಾಲ ಇರಲಿ, ಅವರ ಅನುಗ್ರಹ ನಮಗೆ ವಿಶೇಷವಾಗಿ ಆಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇಲ್ಲಿಯ ದೇವಸ್ಥಾನದ ಸನ್ನಿಧಾನದ ಎಲ್ಲ ಆಡಳಿತ ಮಂಡಳಿಯವರು, ಮುಖ್ಯವಾಗಿ ಅಧ್ಯಕ್ಷರು, ಅದೇ ರೀತಿಯಾಗಿ ಎಲ್ಲ ಪದಾಧಿಕಾರಿಗಳು, ನಮ್ಮ ದಿದ್ದಿಗಿ ಮುರಳೀಧರರಾಯರು, ಇನ್ನಿತರರು ಎಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಈ ಸಮಾರಂಭವನ್ನು ಸ್ವಾಗತಿಸಿ ಆಯೋಜಿಸಿ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರನ್ನ ಬರಮಾಡಿಕೊಂಡಿದ್ದಾರೆ. ಇದು ಸುಮ್ಮನೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. 20 ವರ್ಷಗಳ ಹಿಂದೆ ಆಗ್ಬೋದಿತ್ತು, ನಮ್ಮ ಗುರುಗಳು ಇಲ್ಲಿ ಬಂದು ಅವರ ಗುರುಗಳನ್ನ ಸ್ಥಾಪನೆ ಮಾಡ್ಬೋದಿತ್ತು. ಆದ್ರೆ ಅವರ ಸಂಕಲ್ಪ ಯಾವಾಗ ಇದೆಯೋ ಆವಾಗೇ ಆಗ್ಲಿಕ್ಕೆ ಸಾಧ್ಯ. ಅಂತಹ ಶುಭ ಕಾರ್ಯ ಶುಭ ಮುಹೂರ್ತದಲ್ಲಿ ಮೂಲ ರಾಮದೇವರ ಪೂಜೆ, ಅದೇ ರೀತಿಯಾಗಿ ನಮ್ಮ ಪರಂಪರೆಯ ಎಲ್ಲ ಯತಿವರೇಣ್ಯರ ಪೂಜಾರಾಧನೆಗಳು ಮುಗಿಸಿ ನಮ್ಮ ಪರಮಗುರುಗಳ ಮೂಲ ಮೃತ್ತಿಕಾ ಬೃಂದಾವನದ ಸ್ಥಾಪನೆ ಅಂತಕ್ಕಂಥದ್ದು ಇಲ್ಲಿ ಆಗಿದೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ಇಲ್ಲಿ ಅವರು ವಿಶೇಷ ತೇಜೋರೂಪದಿಂದ ಇಲ್ಲಿ ಇದ್ದುಕೊಂಡು ಎಲ್ಲ ಭಕ್ತರನ್ನು ಅನುಗ್ರಹಿಸಲಿ. ಮತ್ತು ಅದೇ ರೀತಿಯಾಗಿ ಅವರು ವೃಂದಾವನಸ್ಥರಾಗುವ ಮುನ್ನ ಹೇಗೆ ಭಕ್ತರಿಗೆ ಎಲ್ಲ ರೀತಿಯ ಅನುಗ್ರಹವನ್ನು ಮಾಡಿದ್ದಾರೆ, ವೃಂದಾವನದಲ್ಲಿ ಮೃತ್ತಿಕಾ ರೂಪದಿಂದ ಕುಳಿತುಕೊಂಡು ಅದಕ್ಕಿಂತಲೂ ಹೆಚ್ಚು ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಎಲ್ಲರ ಪರವಾಗಿ ಪ್ರಾರ್ಥಿಸುತ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಾನಿಕ ಋತ್ವಿಕ್ ವೃಂದದವರು ಈ ಸನ್ನಿಧಾನಕ್ಕೆ ವಿಶೇಷವಾದ ಒಡನಾಟವನ್ನು ಹೊಂದಿರತಕ್ಕಂತಹ ಚಿರಂಜೀವಿ ಗಿರೀಶ, ಅದೇ ರೀತಿಯಾಗಿ ಶ್ರೀನಿವಾಸ, ಮಧುಸೂದನ ತದಿತರ ನಮ್ಮ ಅರವಿಂದಾಚಾರ್ಯ ಮೊದಲಾದಂತಹ ಎಲ್ಲ ವಿದ್ವಾಂಸರು, ಪುರೋಹಿತ ವೃಂದದವರು ಮತ್ತು ಮಠದ ಎಲ್ಲ ಸಿಬ್ಬಂದಿಗಳು, ಈ ಶಾಖಾ ಮಠದ ಸಿಬ್ಬಂದಿ ವರ್ಗದವರು, ನಮ್ಮ ವಿದ್ಯಾಪೀಠದ ವಿದ್ವಾಂಸರುಗಳು, ಕೊಡಪ ರಾಘವೇಂದ್ರಾಚಾರ್ಯರು, ಅಕ್ಕಿ ರಾಘವೇಂದ್ರಾಚಾರ್ಯರು, ವಾದಿರಾಜಾಚಾರ್ಯರು, ದ್ವಾರಕನಾಥಾಚಾರ್ಯರು ಮೊದಲಾದಂತಹ ಎಲ್ಲ ವಿದ್ಯುತ್ ವೃಂದದ ಒಂದು ಸಮಕ್ಷಮದಲ್ಲಿ ಈ ಪ್ರತಿಷ್ಠಾಪನೆ ನಡೆದಿದೆ. ನೀವೆಲ್ಲ ರಾಯಚೂರು ಮಹಾನಗರದ ಮಠಾತೀತವಾದ ಮತಾತೀತವಾದ ಎಲ್ಲ ಭಕ್ತಾದಿಗಳು ಇಲ್ಲಿ ಕುಳಿತುಕೊಂಡು ಈ ದೃಶ್ಯವನ್ನು ಕಣ್ತುಂಬಿಕೊಂಡಿದ್ದೀರಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹವನ್ನು ಭಗವಂತ ಮಾಡಲಿ ಅಂತ ಹೇಳ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.